ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಗರುಡ ಪುರಾಣದ 11ನೇ ಭಾಗದಲ್ಲಿ ಗರುಡನು ಹೀಗೆ ಕೇಳುತ್ತಾನೆ. ಮೂರನೇ ದಿವಸದಲ್ಲಿ ಅಸ್ಥಿ ಸಂಚಯ ಕರ್ಮವನ್ನು ಮಾಡಿ ಮುಂದೆ ದಶಗಾತ್ರ ಕರ್ಮವನ್ನು ಹೇಗೆ ಮಾಡಬೇಕು, ಅದನ್ನು ಮಾಡುವುದರಿಂದ ಯಾವ ಸುಕೃತವಾಗುತ್ತದೆ ಮತ್ತು ಯಾರಿಗಾದರೂ ಪುತ್ರನಿಲ್ಲದಿದ್ದರೆ ಅವನ ಉತ್ತರ ಕ್ರಿಯೆಗಳನ್ನು ಯಾರು ಮಾಡಬೇಕು ಎಂದು ಕೇಳುತ್ತಾನೆ. ಆಗ ನಾರಾಯಣ ಹೀಗೆ ಹೇಳುತ್ತಾರೆ. ಪುತ್ರನು ಶೋಕವನ್ನು ಬಿಟ್ಟು ಸಾತ್ವಿಕ ಧೈರ್ಯವನ್ನು ತಂದುಕೊಳ್ಳಬೇಕು. ಯಾರಾದರೂ ಮರಣ ಹೊಂದಿದರೆ ಅವರನ್ನು ಕುರಿತು ಅತ್ತು ಕಣ್ಣೀರು ಸುರಿಸುವುದರಿಂದ ಆ ಪ್ರೇತವು ಪರವಶವಾಗಿ ದುಃಖವನ್ನು ಭೋಗಿಸಬೇಕಾಗುತ್ತದೆ. ಅದಕ್ಕೆ ವ್ಯರ್ಥವಾಗಿ ಶೋಕಿಸಬಾರದು. 1000 ವರ್ಷ ಹಗಲು ರಾತ್ರಿ ಶೋಕಿಸಿದರೂ ಸತ್ತವನೇನು ತಿರುಗಿ ಬರುವುದಿಲ್ಲ. ಹುಟ್ಟಿದವನು ನಿಶ್ಚಯವಾಗಿ ಮರಣ ಹೊಂದುವನು ಮತ್ತು ಮರಣ ಹೊಂದಿದವನು ಮತ್ತೆ ಹುಟ್ಟುವನು. ಇದರಿಂದ ಬಿಡುಗಡೆಯೇ ಇಲ್ಲ. ಅದಕ್ಕೆ ಬಲ್ಲವರು ಇದರ ಬಗ್ಗೆ ದುಃಖಿಸಬಾರದು. ಮರಣ ಹೊಂದಿದ ಜೀವಿಯು ತಿರುಗಿ ಬರಲೇಬೇಕು, ಬೇರೆ ಉಪಾಯವಿಲ್ಲ. ನಳರಾಜ, ರಾಮಚಂದ್ರ, ಯುಧಿಷ್ಠಿರ ಈ ದುಃಖಾದಿಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಜಗತ್ತಿನಲ್ಲಿ ಯಾರು ಬಹಳ ದಿವಸ ಇರುವುದಿಲ್ಲ. ಹೇಗೆ ಪ್ರಯಾಣಿಕನು ದಾರಿಯಲ್ಲಿ ಹೋಗುತ್ತಿರುವಾಗ ಬಿಸಿಲಿನಿಂದ ಸುಸ್ತಾಗಿ ಒಂದು ಮರದ ನೆರಳಿನಲ್ಲಿ ಕುಳಿತು ಸ್ವಲ್ಪ ವೇಳೆ ವಿಶ್ರಮಿಸಿ ಮತ್ತೆ ಮುಂದೆ ತನ್ನ ಪ್ರಯಾಣ ಬೆಳೆಸುವನೋ ಹಾಗೆ ಈ ಜೀವ. ಎಲ್ಲ ಪದಾರ್ಥಗಳು ನಶ್ವರ. ಮುಂಜಾನೆ ಮಾಡಿದ ಅನ್ನ ಸಾಯಂಕಾಲಕ್ಕೆ ಕೆಡುತ್ತದೆ. ಅಂತಹ ಅನ್ನದಿಂದ ಬೆಳೆದ ಈ ದೇಹವು ಶಾಶ್ವತವಾಗಿ ಉಳಿಯಲು ಹೇಗೆ ಸಾಧ್ಯ? ಅಜ್ಞಾನದಿಂದ ಉಂಟಾದ ಶೋಕವನ್ನು ಬಿಟ್ಟು ಪುತ್ರನು ಪಿಂಡಾದಿಕ ಕ್ರಿಯೆಗಳನ್ನು ಮಾಡಬೇಕು. ಯಾರಾದರೂ ಪುತ್ರಹೀನರಿದ್ದರೆ ಅವನ ಹೆಂಡತಿಯು ಪಿಂಡದಾನ ಮಾಡಬೇಕು. ಹೆಂಡತಿ ಇಲ್ಲದಿದ್ದರೆ ಬಾಂಧವರು, ಅವರೂ ಇಲ್ಲದಿದ್ದರೆ ಬ್ರಾಹ್ಮಣನ ಶಿಷ್ಯನು ಅಥವಾ ಸಗೋತ್ರಜನು ಮಾಡಬೇಕು. ಮಕ್ಕಳಿಲ್ಲದವರ ಪಿಂಡಾದಿಕ ಕಾರ್ಯವನ್ನು ಆತನ ಅಣ್ಣನ ಅಥವಾ ತಮ್ಮನ ಮಕ್ಕಳಾದ ಪೌತ್ರರು ಮಾಡಬೇಕು. ಒಬ್ಬ ಪುರುಷನಿಗೆ ಬಹಳ ಹೆಂಡತಿಯರಿದ್ದು ಅವರಲ್ಲಿ ಒಬ್ಬಳಿಗೆ ಮಗನಿದ್ದರೆ ಅವನಿಂದ ಅವರೆಲ್ಲ ಸ್ತ್ರೀಯರು ಪುತ್ರವತಿಯರಾಗುತ್ತಾರೆ ಎಂದು ಮನು ಹೇಳಿದ್ದಾನೆ. ಎಲ್ಲರೂ ಪುತ್ರಹೀನರಿದ್ದರೆ ಮಿತ್ರನು ಪಿಂಡದಾನ ಮಾಡಬೇಕು. ಏನೇ ಆದರೂ ಕ್ರಿಯೆ ಮಾತ್ರ ನಿಲ್ಲಬಾರದು. ಹೆಣ್ಣಾಗಲಿ ಗಂಡಾಗಲಿ ಮಿತ್ರನ ಕ್ರಿಯೆ ಮಾಡಿದರೆ ಅನಾಥನ ಕ್ರಿಯೆಯನ್ನು ಮಾಡಿದ್ದರಿಂದ ಕೋಟಿ ಯಜ್ಞದ ಫಲವು ಬರುತ್ತದೆ. ಹೆಚ್ಚು ಮಕ್ಕಳಿದ್ದರೆ ಪ್ರೇತವಿಧಿಯನ್ನು ಒಬ್ಬನು ಮಾಡಬೇಕು. ದಶಗಾತ್ರ ಕರ್ಮ, ಸಂಪಿಂಡಿ ಶ್ರಾದ್ದ ಮತ್ತು ಉಳಿದ ಷೋಡಶ ಶ್ರಾದ್ದಗಳನ್ನು ಹಿರಿಯನು ಮಾಡಬೇಕು. ಮತ್ತು ಎಲ್ಲಾ ಬಂಧುಗಳು ಧನ ವಿಭಾಗ ಮಾಡಿಕೊಂಡು ಬೇರೆ ಬೇರೆ ಇದ್ದರೂ ಕೂಡ ಪಿತನ 12 ತಿಂಗಳ ಕಾರ್ಯವನ್ನು ಒಂದೇ ಕಡೆಗೆ ಜ್ಯೇಷ್ಠ ಪುತ್ರನಲ್ಲಿ ಮಾಡಬೇಕು. ಆನಂತರ ಎಲ್ಲರೂ ಬೇರೆ ಬೇರೆಯಾಗಿ ಪಿತನ ಪ್ರತಿವಾರ್ಷಿಕ ಶ್ರಾದ್ದ ಕರ್ಮಗಳನ್ನು ಮಾಡಬೇಕು. ಅದಕ್ಕೆ ಜ್ಯೇಷ್ಠ ಪುತ್ರನು ಭಕ್ತಿಯಿಂದ ದಶಗಾತ್ರ ಕರ್ಮ ಮಾಡಬೇಕು. ಒಂದೇ ವೇಳೆ ಊಟ ಮಾಡಿ ಭೂಮಿಯ ಮೇಲೆ ಮಲಗಬೇಕು ಮತ್ತು ಪರಮಾತ್ಮನ ಧ್ಯಾನ ಮಾಡುತ್ತಾ ಪವಿತ್ರನಾಗಿರಬೇಕು. ಹೀಗೆ ತಂದೆ ತಾಯಂದಿರ ಕ್ರಿಯೆಗಳನ್ನು ಮಾಡುವುದರಿಂದ 7 ಸಾರಿ ಭೂ ಪ್ರದಕ್ಷಿಣೆಯನ್ನು ಮಾಡಿದ ಫಲವು ಮಗನಿಗೆ ಪ್ರಾಪ್ತವಾಗುತ್ತದೆ. ದಶಗಾತ್ರಾಧಿಕದಿಂದ 12 ತಿಂಗಳ ಪರ್ಯಂತ ಕ್ರಿಯೆಗಳನ್ನು ಮಾಡಿದ ಪುತ್ರನಿಗೆ ಗಯಾ ಶ್ರಾದ್ದ ಫಲವು ಪ್ರಾಪ್ತವಾಗುತ್ತದೆ. ಇನ್ನು ದಶಗಾತ್ರ ಕರ್ಮ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಬಾವಿ, ಕೆರೆ, ಉದ್ಯಾನ, ತೀರ್ಥ ಅಥವಾ ದೇವಮಂದಿರದಲ್ಲಿ ಮಧ್ಯಾಹ್ನ ಹೋಗಿ ಆಲಸ್ಯರಹಿತನಾಗಿ ಆ ಮಂತ್ರಕ ಸ್ನಾನ ಮಾಡಬೇಕು. ಶುಚಿಭೂತನಾಗಿ ಗಿಡದ ಮೂಲದಲ್ಲಿ ಕುಳಿತುಕೊಳ್ಳಬೇಕು. ಒಂದು ವೇದಿಕೆ ಮಾಡಿ ಅದನ್ನು ಗೋಮಯದಿಂದ ಸಾರಿಸಿ ಆ ವೇದಿಕೆಯ ಮೇಲೆ ಬ್ರಾಹ್ಮಣನನ್ನು ಕೂಡಿಸಿ ಅವನನ್ನು ಪಾದ್ಯಾದಿ ಉಪಚಾರಗಳಿಂದ ಪೂಜಿಸಿ ಮುಂದೆ ಬರುವ ಆತಸಿ ಪುಷ್ಪ ಸಂಕಾಶಂ ಎಂಬ ಮಂತ್ರದಿಂದ ಪ್ರಾರ್ಥಿಸಬೇಕು. ಅದರ ಎದುರಿಗೆ ಇನ್ನೊಂದು ದರ್ಭಾಸನವನ್ನು ಇಟ್ಟು ನಾಮಗೋತ್ರೋಚ್ಚಾರಣ ಪೂರ್ವಕವಾಗಿ ಅನ್ನದಿಂದಾಗಲಿ ಗೋಧಿ ಹಿಟ್ಟಿನಿಂದ ಪಿಂಡವನ್ನು ಇಡಬೇಕು. ಅದರ ಮೇಲೆ ಚಂದನ ಭೃಂಗರಾಜ ಹೂ ಏರಿಸಿ ಧೂಪ ನೈವೇದ್ಯ ದಕ್ಷಿಣೆಗಳನ್ನು ಅರ್ಪಿಸಬೇಕು ಮತ್ತು ಪಾತ್ರೆಯಲ್ಲಿ ಹಾಲು ನೀರು ತೆಗೆದುಕೊಂಡು ಕೈಯಲ್ಲಿ ಹಾಕಿಕೊಂಡು ಆ ಮುಖ ನಾಮ ಪ್ರೇತಕ್ಕಾಗಿ ನಾನು ಕೊಡುತ್ತೇನೆ, ಅದನ್ನು ಆ ಪ್ರೇತವು ಸ್ವೀಕರಿಸಲಿ, ಹೀಗೆ ಪ್ರೇತ ಶಬ್ದವನ್ನು ಹೇಳಿಯೇ ಕೊಡಬೇಕು. ಅದಕ್ಕಾಗಿ ಮೊದಲನೇ ದಿವಸದಿಂದ ಸಂಪಿಂಡಿ ಶ್ರಾದ್ದವಾಗುವವರೆಗೆ ಸ್ತ್ರೀ ಅಥವಾ ಪುರುಷರಿಗೆ ಪ್ರೇತ ಶಬ್ದದಿಂದ ಪಿಂಡದಾನ ಕೊಡಬೇಕು ಮತ್ತು ಪ್ರಥಮ ದಿವಸ ಪಿಂಡದಾನದ ವಿಧಾನದಂತೆ ಅನ್ನವನ್ನು ಮಾಡಿ 9 ಪಿಂಡಗಳನ್ನು ಕೊಡಬೇಕು. ಅಂದು 9ನೇ ದಿವಸ ಸಗೋತ್ರಿಯರು ಸ್ತ್ರೀಯರು ಸಹಿತವಾಗಿ ವನಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಕೈಯಲ್ಲಿ ಕರ್ಕಿ ಮತ್ತು ಭತ್ತ ತೆಗೆದುಕೊಂಡು ಸ್ತ್ರೀಯರನ್ನು ಮುಂದೆ ಮಾಡಿಕೊಂಡು ಮರಣ ಹೊಂದಿದವರ ಮನೆಗೆ ಹೋಗಬೇಕು. ಅಲ್ಲಿ ಈ ರೀತಿಯಾಗಿ ಹೇಳಬೇಕು: ಕರ್ಕಿಯಂತೆ ನಿಮ್ಮ ಕುಲವು ವೃದ್ಧಿಯಾಗಲಿ, ಭತ್ತದಂತೆ ಕುಲವು ಅರಳಲಿ ಎಂದು ಅವರ ಮನೆಯಲ್ಲಿ ಕರ್ಕಿ ಭತ್ತ ಇಡಬೇಕು. ಆಮೇಲೆ 10ನೇ ದಿವಸ ಮಾಂಸಪಿಂಡದಾನ ಮಾಡಬೇಕು. ಆದರೆ ಕಲಿಯುಗದಲ್ಲಿ ನಿಷಿದ್ಧವಿದ್ದಿದ್ದರಿಂದ ಅದರ ಬದಲು ಉದ್ದು ಉಪಯೋಗಿಸಬೇಕು. ಮತ್ತೆ 10ನೇ ದಿವಸ ಎಲ್ಲ ಬಾಂಧವರು ಮತ್ತೆ ಮುಂಡನವನ್ನು ಮಾಡಿಸಿಕೊಳ್ಳಬೇಕು. 10 ದಿನಗಳವರೆಗೆ ಒಬ್ಬ ಬ್ರಾಹ್ಮಣ ಭೋಜನ ಮಾಡಿಸಿ ಶ್ರೀಹರಿಯನ್ನು ಧ್ಯಾನಿಸಿ ಕೈ ಮುಗಿದು ಪ್ರೇತ ಮುಕ್ತಿಯ ಸಲುವಾಗಿ ಪ್ರಾರ್ಥಿಸಬೇಕು. ಆದಿ ಅಂತ್ಯರಹಿತನಾದ ನಾರಾಯಣ, ಈ ಪ್ರೇತಕ್ಕೆ ಮುಕ್ತಿಯನ್ನು ಕೊಡು. ಈ ರೀತಿ ಪ್ರಾರ್ಥನಾ ಮಂತ್ರವನ್ನು ಶ್ರಾದ್ದದ ಕೊನೆಗೆ ಹೇಳಬೇಕು. ಮತ್ತೆ ಸ್ನಾನ ಮಾಡಿ ಮನೆಗೆ ಬಂದು ಹೋರಿಗೆ ಹುಲ್ಲನ್ನು ಕೊಟ್ಟು ಆಮೇಲೆ ತಾವು ಭೋಜನ ಮಾಡಬೇಕು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.